ಥಿಂಕ್ ಬಿಗ್ ಹೇಗಿರಬೇಕು ಅಂತ ಅಂದರೆ, ಅವರ್ ಬರ್ತ್ ವಾಸ್ ಅನ್ನೋಟಿಸ್ಡ್. ನಾವು ಹುಟ್ಟಿರೋದು ಯಾರಿಗೂ ಗೊತ್ತಿರಲ್ಲ, ನಮ್ಮಮ್ಮ ಅಪ್ಪ ನಮ್ಮ ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತೆ. Our death should not be. ನಾವು ಹುಟ್ಟಿದ್ದು ಯಾರಿಗೂ ಗೊತ್ತಿಲ್ಲದೆ ಇದ್ದರೆ ನಮ್ಮ ಸಾವು ಆ ರೀತಿ ಆಗಬಾರ್ದು. ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ್ದು ನಮ್ಮ ನಿಮ್ಮ ಕಾಲದಲ್ಲೇ ಹುಟ್ಟಿದಾರೆ ಅವರು, ಏನೋ ಸ್ವಲ್ಪ ಮುಂಚೆ ಹುಟ್ಟಿರ್ಬೋದು. ನಮ್ಮ ಅಪ್ಪ ಅಮ್ಮನಿಗೆ ಎಲ್ಲ ಕೇಳ್ರಿ ಹೋಗಿ, ಪುನೀತ್ ರಾಜ್ಕುಮಾರ್ ಹುಟ್ಟಿದ್ದು ನಿಮಗೆ ಗೊತ್ತಾ ಅಂತ. ಅನ್ನೋಟಿಸ್ಡ್. ಬಟ್ ಪುನೀತ್ ರಾಜ್ಕುಮಾರ್ ಅವರ ಡೆತ್ ನೋಡಿದ್ದೀರಾ ನೀವು? It should not be, it's noticed throughout the world. ವಿದೇಶಿ ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಪ್ರಕಟ ಆಗಿತ್ತು ಇವರ ಒಂದು ಡೆತ್. ಅಂದರೆ ಆ ರೀತಿ ರಾಜನ ಥರ ಬದುಕಬೇಕು. ಆ ಬದುಕು ಹೇಗಿರುತ್ತೆ ನೋಡ್ತಾ ಬರೋಣ. Do the best who you are. ಅಂದರೆ ಪುನೀತ್ ರಾಜ್ಕುಮಾರ್ ಆ ಥರ ಮಾಡಿದ್ರು ಅಂದ್ಕೊಳ್ಳೆ ನಾವು ಆ್ಯಕ್ಟರ್ ಆಗಿಬಿಟ್ರೆ ಆ ಥರ ಆಗುತ್ತೆ. ನೋ, ನಾವು ಏನಿದ್ದೀವಿ ಅದರಲ್ಲಿ ಬೆಸ್ಟ್ ಇರಬೇಕು. If you are a student, do the best. ನೀ ಬೆಸ್ಟ್ ಸ್ಟೂಡೆಂಟ್ ಆಗೋ ಕಡೆ ಪ್ರಯತ್ನ ಮಾಡು. You are a doctor, best doctor ಆಗೋ ಕಡೆ ಪ್ರಯತ್ನ ಮಾಡು. You are a teacher. ಇಲ್ಲೊಂದು ಟೀಚರ್ನ ಹಾಕ್ಕೊಂಡಿದ್ದೀನಿ. ಈ ಟೀಚರ್ ಯಾರು ಅಂತ ನೀವು ಸರ್ಚ್ ಮಾಡಬೇಕು. ಸೂಪರ್ ತರ್ಟಿ ಅಂತ ಹೇಳಿ ಒಂದು ಡಿಸೈನ್ ಮಾಡ್ತಾರೆ ಕಾನ್ಸೆಪ್ಟನ್ನು. ಬಡ ಮಕ್ಕಳನ್ನ ಚಾಯ್ಸ್ ಮಾಡ್ತಾರೆ, ಪೂರ್ ಆಫ್ the poor ಮಕ್ಕಳನ್ನ ಚಾಯ್ಸ್ ಮಾಡಿಕೊಂಡು I I ಟಿಗಳಿಗೆ ತರಬೇತಿ ಕೊಟ್ಟು I I ಟಿಗಳಿಗೆ ಕಳಿಸ್ಕೊಡ್ತಾರೆ. ಇವತ್ತಿಗೂ ಕೂಡ ಅವರು ಕಾಮನ್ ಮ್ಯಾನ್. ಅವರು ಸೃಷ್ಟಿಸಿದ ವ್ಯಕ್ತಿಗಳು ಜಗತ್ತಿನಾದ್ಯಂತ ಕಂಪನಿಗಳನ್ನು ರೂಲ್ ಮಾಡ್ತಾ ಇದ್ದಾರೆ. ಆನಂದ್ ಕುಮಾರ್ ಬಿಹಾರದಿಂದ ಒಬ್ಬ ಟೀಚರ್. ಪೇಂಟರ್ ಆಗಿದ್ದೀರಿ ಅಂತಂದರೆ the best painter ಆಗಬೇಕು. ನೀವು ಏನಾಗಿದ್ದೀರಾ ಆ ಕ್ಷೇತ್ರದಲ್ಲಿ the best ಆಗಿಬಿಟ್ರೆ ಆಯಿತು, ನಿಮ್ಮ ಡೆತ್ ನೋಟಿಸ್ ಆಗತ್ತೆ. ಇಲ್ಲ ಅಂದರೆ ಬರ್ತ್ ಹೇಗೆ ಅನ್ನೋಟಿಸ್ಡ್ ಇದೆಯೋ ಡೆತ್ ಕೂಡ ಅನ್ನೋಟಿಸ್ಡ್ ಆಗತ್ತೆ. These people ಹಾಗಲ್ಲ, ಇವರ ಡೆತ್ ಹೇಗಿರುತ್ತೆ ಅಂದರೆ ಅದು ನೋಟಿಸ್ ಜಗತ್ತೇ ಮಾಡ್ತಾ ಇರುತ್ತೆ. ಇಲ್ಲೆಲ್ಲ ಏನು ಕಾನ್ಸೆಪ್ಟ್ ಬೇಕು ಅಂತಂದರೆ ವ್ಯಾಲ್ಯೂ ಕ್ರಿಯೇಷನ್, ಮೌಲ್ಯವರ್ಧನೆ ಆಗಬೇಕು, ಮೌಲ್ಯ ಸೃಷ್ಟಿ ಆಗಬೇಕು. ಏನು ಅಂದರೆ ಇದಕ್ಕೆಲ್ಲ ತಂತ್ರ ಇಷ್ಟೇ. ವ್ಯಾಲ್ಯೂ ಕ್ರಿಯೇಷನ್, ಮೌಲ್ಯವರ್ಧನೆ, ದೊಡ್ಡ ದೊಡ್ಡ ಪದಗಳು ಎಲ್ಲೋ ಬಿಸ್ನೆಸ್ ಬುಕ್ಗಳಿಂದ ತಂದು ಬಳಸ್ತಾ ಇದೀವಿ, ಭಯ ಪಡೋದು ಬೇಕಾಗಿಲ್ಲ. ಇದು ನನ್ನ ಭಾಷೆಯಲ್ಲಿ ಹೇಳೋದಾದ್ರೆ ಸರ್ಪಾಸ್ the expectation ಅಂತ ಕರಿತೀನಿ. ನಿಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ನನ್ನ ಮಗ ಇಷ್ಟೇ ಅಂತ ಯಾರೋ ಅಂದ್ಕೊಂಡಿರ್ತಾರಲ್ಲ, ಅದನ್ನು ಎಕ್ಸ್ಪೆಕ್ಟೇಷನ್ ಕ್ರಾಸ್ ಮಾಡ್ಬೇಕು. ನನ್ನ ಮಗಳಿಷ್ಟೇ, ಬ್ರೇಕ್ that barrier. ಇಷ್ಟೇ ಅಂತ ಜಗತ್ತು ಏನು ಅಂದ್ಕೊತಾ ಇದೆ ನಿಮಗೆ, ಆ ಎಕ್ಸ್ಪೆಕ್ಟೇಷನ್ನ ಮೀರ್ಕೊಂಡು ನೀವು ಬೆಳೆದ್ರಿ ಅಂದರೆ you are the created values. ನೀವು ವ್ಯಾಲ್ಯೂನ ಕ್ರಿಯೇಟ್ ಮಾಡಿದ್ದೀರಾ ಅಂತ ಅರ್ಥ ಅಲ್ಲಿ, ಇನ್ನೇನು ಡೌಟೇ ಇಲ್ಲ. ನೀವು ಇಷ್ಟೇ ಅಂದ್ಕೊಳ್ಳೋ ಜಗತ್ತಿನ ನಡುವೆ ನಾನು ಅಷ್ಟಲ್ಲ ಅಂತ ಪ್ರೂವ್ ಮಾಡಬೇಕು. ನೋ ಬಡಿ, ಯಾರು ಕೂಡ ಇವತ್ತು ಒಬ್ಬ ಸಾಮಾನ್ಯ ರೈತನ ಮಗ ಮಂಜುನಾಥ್ ಇವತ್ತು ಕರ್ನಾಟಕದಲ್ಲಿ ಏನೋ ಒಂದು ಸಣ್ಣ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ ಅಂದರೆ, ನಮ್ಮ ಜನಗಳು, ನಮ್ಮ ಹಳ್ಳಿ ಜನ, ನನ್ನ ಗದ್ದೆ ಸುತ್ತಮುತ್ತಲ ಜನಗಳು, ಅವರು ಕಾಂಟ್ ಇಮ್ಯಾಜಿನ್. ಅವ್ರ ಎಕ್ಸ್ಪೆಕ್ಟೇಷನ್ ಮಂಜುನಾಥ್ ಅಂದರೆ ಇಷ್ಟಿತ್ತು ಒಂದು ಬದುಕು. ಆ ಎಕ್ಸ್ಪೆಕ್ಟೇಷನ್ನ ಬ್ರೇಕ್ ಮಾಡಿ ಬರಬೇಕು. ಅದನ್ನು ವ್ಯಾಲ್ಯೂ ಕ್ರಿಯೇಷನ್ ಅಂತ ಕರಿತೀವಿ. ಈ ವ್ಯಾಲ್ಯೂ ಕ್ರಿಯೇಷನ್ ಅಂತ ಅಂದರೆ ನನಗಾಗಿ ನಾನು ಬದುಕ್ತಾ ಇದ್ದರೆ ಸಾಧ್ಯನೇ ಇಲ್ಲ.
ಎಲ್ಲರೂ ಅಷ್ಟೇ, ನೀವು ಏನು ಮಾಡ್ತೀರಾ ಅದು ನಿನಗೋಸ್ಕರ ಅಂದ್ಕೊಳ್ಳದೆ ಇನ್ನೊಬ್ಬರ ಹಿತಕ್ಕಾಗಿ ಮಾಡಿದ್ರೆ automatically attract the magnetise magnetise energy create ಆಗುತ್ತೆ, ನಿಮ್ಮ ಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ. ಸ್ನೇಹಿತರೆ, ಹೆಲ್ತ್ ವಿಚಾರಕ್ಕೆ ಬಂದೆ, ತುಂಬ ಸರಿ ಮಾತಾಡಿದೀವಿ ಈಗ ಐದು ಇದರಲ್ಲಿ. ಇಲ್ಲಿ ಒಂದು ವರ್ಡ್ ಹೇಳ್ತೀನಿ, ಹೆಲ್ತ್ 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 ಅಂತೀರಾ sir, is it reverse the ageing ಅಂತ ಒಬ್ಬ ಪ್ರಶ್ನೆ ಮಾಡಿದ್ದಾರೆ ನಮ್ಮ ಕಾಮೆಂಟಲ್ಲಿ. ಅದು ಏನೋ ನಮ್ಮ ಏಜನ್ನು ಉಲ್ಟಾ ಕರ್ಕೊಂಡು ಹೋಗುತ್ತಾ? ಈಗ ತರ್ಟಿ ನೈನ್ ಇದೆ, ತರ್ಟಿ ಏಯ್ಟ್ ತರ್ಟಿ ಸೆವೆನ್ ಕರ್ಕೊಂಡು, not possible. But slow down the ageing. Age ಆಗೋದನ್ನು ಸ್ಲೋ ಮಾಡುತ್ತೆ. ನಿಮಗೆ ನಂಬಿಕೆ ಇಲ್ಲದೆ ಇದ್ದರೆ, ನಾನು ಕೋಲಾರದಲ್ಲೆಲ್ಲ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. ಆ ಕೋಲಾರದಲ್ಲಿ ವರ್ಕ್ ಮಾಡ್ತಾ ಇದ್ದ ಟೀಚರಾಗಿ ವರ್ಕ್ ಮಾಡ್ಬೇಕಾದ್ರೆ ನನ್ನ ಸ್ಟೂಡೆಂಟ್ಸ್ ಇದ್ದರು ಎಂಟು ಒಂಬತ್ತು ಹತ್ತನೇ ಕ್ಲಾಸಲ್ಲಿ. ಆ ಸ್ಟೂಡೆಂಟ್ಸ್ಗಳಿಗೆ ಬೆಂಗಳೂರಲ್ಲಿ ಕೆಲವೊಂದು ಕಡೆ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಾ ಮೀಟ್ ಆಗ್ತಾರೆ. ಅವರು ನಾನು ಅಕ್ಕಪಕ್ಕ ನಿಂತ್ಕೊಂಡಾಗ ಇವ್ರು ನನ್ನ ಸ್ಟೂಡೆಂಟ್ ಅಂತ ಪರಿಚಯ ಮಾಡಿದರೆ ನೋ ಬಡಿ ಬಿಲೀವ್ಸ್ that. ಯಾಕೆ ಅಂದರೆ ಅವ್ರು ನನಗಿಂತ ಏಜ್ಡಾಗಿ ಕಾಣ್ತಾ ಇದ್ದಾರೆ. ಏಜ್ಡ್ ಅಷ್ಟೇ ಅಲ್ಲ, ಲೈಫ್ ಸ್ಪ್ಯಾನ್ ಕೂಡ ಆಟೋಮೆಟಿಕ್ಲಿ ಡೌನ್ ಆಗ್ತಾ ಇರುತ್ತೆ. ಹೆಲ್ತ್ ಕಾನ್ಷಿಯಸ್ ಇದ್ದರೆ ನೀವು ರಿವರ್ಸ್ ಏಜಿಂಗ್ ಮಾಡೋಕ್ಕಾಗದೇ ಇರ್ಬೋದು, ಸ್ಲೋ ಡೌನ್ the ageing, ನಿಮ್ಮ ಏಜ್ ಆಗುವಿಕೆಯನ್ನು ಆಟೋಮೆಟಿಕ್ಲಿ ಕಡಿಮೆ ಮಾಡ್ಬೋದು. ಅಂದರೆ ಈಗ ನೋಡ್ರಿ, ದೇವೇಗೌಡ ಅವರು, ಎಸ್ ಎಂ ಕೃಷ್ಣ ಅವರು ನೈಂಟಿ ಪ್ಲಸ್ ಈಗಲೂ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ರೀಸೆಂಟ್ಲಿ ಸಣ್ಣ ಸಣ್ಣ ಇಶ್ಯೂಗಳಿಗೆ ಮನೇಲಿದ್ದಾರೆ, ಮತ್ತೆ ಬರ್ತಾರೆ ಅವರು, ಬೌನ್ಸ್ ಬ್ಯಾಕ್ ಆಗಿ ಬರ್ತಾರೆ. That is health consciousness. Deve Gowda yoga photos ಅಂತ ಹೊಡೀರಿ ನೀವು ಯೂಟ್ಯೂಬ್ ಗೂಗಲಲ್ಲಿ, ಎಂತೆಂಥ ಯೋಗಗಳನ್ನು ಮಾಡಿದ್ದಾರೆ. ಹೆಲ್ತ್ ಕಾನ್ಷಿಯಸ್ನೆಸ್ ಹೇಗಿದೆ. ಹಾಗಾಗಿ ಹೆಲ್ತ್ ಕಡೆ ಬಂದಾಗ ಸುಪ್ರೀಂ ಹೆಲ್ತ್ ಕಾನ್ಷಿಯಸ್ ಬೇಕು.